ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ. ಹಲವರ ಬಾಳಿನಲ್ಲಿ ಹೆಚ್ಚಿನ ಯಶಸ್ಸು ಮತ್ತು ಸಂತಸದ ಗುರಿ. ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ, ಶೂನ್ಯ ಬಡ್ಡಿ ದರದಲ್ಲಿ ಇಎಂಐ.
ಸರ್ ನಮಸ್ಕಾರ.
ಹೌದಾ ಹೇಳಿ ಸರ್.
ಈ ಸಂಚಿಕೆಯಲ್ಲಿ ಏನು ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕು ಅಂದ್ಕೊಂಡಿದ್ದೀರಿ?
ಅಂದರೆ ಮೂಲ ಹೆಸರು ಬೇರೆ ಇರುತ್ತೆ, ಜನಕ್ಕೆ ತಿಳಿದಿರೋ ಹೆಸರು ಬೇರೆ ಇರುತ್ತೆ.
ಹ್ಞೂ
ಒಂದು ಗೊಂದ ಒಂದು ಸ್ವಲ್ಪ ಗಲಿಬಿಲಿ ಆಗುತ್ತೆ, ಗೊಂದಲಗಳಾಗುತ್ತೆ.
ಓಕೆ.
ಯಾಕೆ ಮೂಲ ಹೆಸರಿನಲ್ಲಿ ಜನ ಗುರುತಿಸ್ಕೊಳ್ಳೋದಿಲ್ಲ, ಕಾರಣ ಏನು? ಆಮೇಲೆ ಜನಕ್ಕೆ ಮೂಲ ಹೆಸರುಗಳು ಗೊತ್ತಾಗಬೇಕು.
ಹ್ಞೂ ಹ್ಞೂ
ಇದೊಂದು ಅಧ್ಯಯನ ಸರ್, ಇದಕ್ಕೊಂದು ಕಾರಣವೂ ಇದೆ.
ಅಂದರೆ ಆಲ್ಮೋಸ್ಟ್ ತುಂಬ ಜನ ಗೊತ್ತಿರುತ್ತೆ ಅಂತ ಅನ್ಕೋತೀನಿ, ಬಟ್ ಗೊತ್ತಿಲ್ಲದಿರೋದು ಕೂಡ ತುಂಬ ಇರ್ಬೋದು.
ತುಂಬ ಜನ ಗೊತ್ತಿಲ್ಲ, ಖಂಡಿತ ಗೊತ್ತಿಲ್ಲ. ಯಾಕಂದರೆ ಈಗ ವಿಕಿಪೀಡಿಯಾದಲ್ಲಿ ಫಾಲೋ ಮಾಡೋರು ಸ್ವಲ್ಪ ಗೊತ್ತಿರ್ಬೋದು, ಕೆ ಇತಿಹಾಸ ಇವಾಗ ನಂತರ ಅಧ್ಯಯನ ಮಾಡಿದವ್ರು ಗೊತ್ತಿರ್ಬೋದು ಸರ್.
ಹ್ಞೂ ಹೌದು. ಹ್ಞೂ ಹ್ಞೂ
ಈಗ ನನ್ನ ಹೆಸರು ಜಯರಾಮ್ ಅಂತ, ಸ್ಕೂಲ್ನಲ್ಲಿ ರಾಮ್ಕುಮಾರ್ ಅಂತ ಇಟ್ಟರು ಅಲ್ವಾ?
ಹ್ಞೂ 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 ಹೌದು.
ಇವಾಗ ನಿಮ್ಮ ಹೆಸರು ಮೋಹನೇನಾ? ಈಗ ನೀವು ಒಂದು ಉದಾಹರಣೆ ಹೇಳ್ತೀನಿ, ಬ್ಯಾಂಕ್ದೆ ಒಂದು ಬ್ಯಾಂಕು ಒಂದು ಅಕೌಂಟ್ ಓಪನ್ ಮಾಡೋಕೆ ಒಬ್ಬ ಬರ್ತಾನೆ, ಅಪ್ಲಿಕೇಶನ್ ಫಾರಮ್ ತೊಗೊಂಡೋದ, ಭರ್ತಿ ಮಾಡ್ಕೊಂಬಂದ.
ಹ್ಞೂ ಹೌದು. ಹ್ಞೂ
ಇದು ನಿಮ್ದು ಅಂತ ಕೇಳಿದೆ ಮ್ಯಾನೇಜರ್. ನಂದಲ್ಲ ಸರ್, ನಮ್ಮ ಬಾಸ್ದು, ನೀವು ಅವ್ರ ಮ್ಯಾನೇಜರ್, ನಿಮ್ಮ ಬಾಸೇ ಬರಬೇಕು.
ಹ್ಞೂ
ಇಲ್ಲ ಸರ್ ಬರೋಕ್ಕಾಗಲ್ಲ. ಯಾಕೆ, ಹುಷಾರಿಲ್ವ? ಇಲ್ಲ ಹುಷಾರಿದ್ದಾರೆ. ವಯಸ್ಸಾಗಿದೆಯಾ? ಇಲ್ಲ ಸರ್ ಚಿಕ್ಕವರೇ. ಮತ್ತು ಯಾಕೆ ಬರೋಲ್ಲ ಸರ್? ಅವ್ರು ಸೆಲೆಬ್ರಿಟಿ ಸರ್, ನಿಮ್ಮ ಬ್ಯಾಂಕಿಗೆ ಬಂದರೆ ಜನ ಮುತ್ಕೊಂಡ್ಬಿಡ್ತಾರೆ, ನಿಮಗೆ ಕಷ್ಟ.
ಹ್ಞೂ
ಯಾರು ರೀ ಅವರು?
ಹ್ಞೂ
ಅವನ ಹೆಸರು ಹೇಳ್ತಾನೆ, ಒಬ್ಬ ಹೀರೋ.
ಓ ಹಾಗೆ.
ಇಲ್ಲಿ ಅಪ್ಲಿಕೇಶನ್ ಹಾಕಿರೋ ಹೆಸರು ಬೇರೆ, ಅಲ್ಲಿರೋ ಹೆಸರು ಬೇರೆ.
ಹ್ಞೂ
ಈಗ ಪ್ರಾಪರ್ಟಿನೂ ಅಷ್ಟೇ, ಒಬ್ಬ ಪ್ರಾಪರ್ಟಿ ಕೊಡಲ್ಲ ಅಂತಾನೆ, ಒಂದು ಹೆಸರು ಕೇಳಿ, ಹೀರೋ ಹೆಸರು ಹೇಳಿದ ತಕ್ಷಣ ಕೊಡೋಕೆ ಮುಂದೆ ಬರ್ತಾನೆ.
ಹ್ಞೂ ಹ್ಞೂ ಹೌದು
ಅಂದರೆ ಹೆಸರಿಗೆ ಎಷ್ಟು ಬೆಲೆ ಅಂತ.
ಹೌದು, ಇದು ನನ್ನ ಕೇಸಲ್ಲೂ ಆಗಿತ್ತು. ಒಂದ್ಸರಿ ನನಗೆ ಯಾವುದೋ ಒಂದು ಪೇಮೆಂಟ್ ಬರಬೇಕಾಗಿತ್ತು.
ಹಾಂ
ಅವರು ಸಾಮಾನ್ಯವಾಗಿ ನಾನು ಫಿಲಮ್ ಇಟ್ಕೊಂಡ್ರೆ ಮೋಹನ್ ಕಾಮಾಕ್ಷಿ ಅಂತ ಹೆಸರಲ್ಲಿ ಚೆಕ್ ಬರೆದ್ಬಿಟ್ಟಿದ್ದಾರೆ.
ಹಾಂ
ನಂದು ಬ್ಯಾಂಕಲ್ಲಿರೋ ಹೆಸರು ಮೋಹನ್ ವಿ ಅಂದ್ಬಿಟ್ಟು, ಅಂದರೆ ಒರಿಜಿನಲ್ ಹೆಸರು.
ಓ ಮತ್ತೆ ಹೌದು,
ಅವ್ರಿಗೆ ನಾನು ನನ್ನ ಸಿನಿಮಾ ಎಡಿಟರ್ ಸಂಘದ ಅಸೋಸಿಯೇಷನ್ ಕಾರ್ಡ್ ಎಲ್ಲವೂ ತೋರಿಸ್ತಾ ಇದ್ದೀನಿ, ಅವ್ರು ಕೇಳೋಕ್ಕೆ ತಯಾರಿಲ್ಲ.
ಹಾಂ
ಇಲ್ಲ, ನಿಮ್ಮ ಹೆಸರು ಮೋಹನ್ ವಿ ಅಂತ ಇದೆ, ಇಲ್ಲಿ ಮೋಹನ್ ಕಾಮಾಕ್ಷಿ ಅಂತ ಬಂದಿದೆ, ನಾವು ಇದನ್ನು ಪಾಸ್ ಮಾಡೋಕ್ಕಾಗಲ್ಲ ಅಂತ ಕೊನೆಗೆ ಅವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಚೆಕ್ ಚೇಂಜ್ ಮಾಡಿಸಿ ತೊಗೊಂಬಂದು ಕೊಟ್ಟಿದ್ದಾಯಿತು.
ಚೆಕ್ ಹಂಗೆ ಇರಬೇಕು. ಹೌದು ಹೌದು, ಚೆಕ್ ಚೇಂಜ್ ಮಾಡಿಸಿ. ಹ್ಞೂ ಇದು ಯಾಕೆ ಇದು ಯಾಕೆ ಕಾರಣ?
ಹೇಳಿ ಸರ್ ಈಗ. ಹ್ಞೂ
ಇದು ಹೀರೋಗಳು ಹೀರೋಯಿನ್ಗಳೇ ಮಾಡ್ಕೊಳ್ತಾರೆ. ಯಾಕಂದರೆ ನಟ ನಟಿಯರು ಮಾತ್ರ ಈ ಸಮಸ್ಯೆ, ಬೇರೆಯವರಲ್ಲಿ ಇಲ್ಲ. ಯಾಕೆ ಅವರೇ ಮಾಡ್ಕೊಳ್ತಾರೆ? ಇಲ್ಲ, ಯಾರನ್ನಾದರೂ ಹೊಸಬ್ರನ್ನ ಪರಿಚಯ ಮಾಡುವಾಗ ನಿರ್ಮಾಪಕ ನಿರ್ದೇಶಕ ಜ್ಯೋತಿಷ್ಯ ಹತ್ರ ಹೋಗ್ತಾನೆ. ನೋಡಿ, ಇವ್ರನ್ನ ನಾವು ಪರಿಚಯ ಮಾಡ್ತಾಯಿದ್ದೀವಿ, ಇವ್ರಿಗೆ ಅದೃಷ್ಟ ಇದೆಯಾ, ನಾಮ ಬದಲ ಇದೆಯಾ? ಇಲ್ಲ ಸರ್, ಹೆಸರು ನಾಮ ಬದಲಾಯಿಲ್ಲ, ಬ ಹೆಸರು ಬದಲಾಯಿಸಿ. ಹೀಗಾಗಿ ಬದಲಾಯಿಸಿ. ಇನ್ನೊಂದು ಕಾರಣ, ಕೆಲವು ಹೆಸರುಗಳ ಅಟ್ರಾಕ್ಷನ್ ಇರೋಲ್ಲ.
ಹೌದು
ಉದಾಹರಣೆ ಮಾನವ ಮಾನಪ್ಪ, ಜನಕ್ಕೆ ಇಷ್ಟ ಆಗಲ್ಲ ಅಲ್ವಾ? ಇವಾಗ ನಮ್ಮ ರಾಜಾನಂದ ವೆಂಕಟರಾಜು ಅಂತ ಇತ್ತು, ಈಗ ಏನಾಗುತ್ತೆ, ಅದಕ್ಕೋಸ್ಕರ ಹೆಸರು ಬದಲಾಯಿಸ್ತಾರೆ.
ಚೊಕ್ಕಣ್ಣ.
ಈ ರೀತಿ ಹೆಸರು ಬದಲಾವಣೆ ನಾನು ನಮ್ಮದೇ ನನ್ನ ಏನು ಅಧ್ಯಯನ ಇದ್ದರೂ ನಾನು ಆಧಾರ ಸ್ತಂಭ ಫೌಂಡೇಶನ್ rajkumar. Rajkumar ಹೆಸರು ಮುತ್ತುರಾಜು, ರಂಗಭೂಮಿನಲ್ಲೂ ಮುತ್ತುರಾಜು. ಇವರು ಸಿನಿಮಾ ಬಂದಾಗ ಅವ್ರ ಹೆಸರು rajkumar ಅಂತ ಮಾಡ್ತಾರೆ. ಮುತ್ತುರಾಜ್ ಹೆಸರು ಅಷ್ಟು ಅಪೀಲಿಂಗ್ ಇಲ್ಲ, rajkumar ಯಾಕೆ ಮಾಡಿದ್ರು? ಎರಡು ಕಾರಣ ಇತ್ತು. ಒಂದು, rajkumar ತಂದೆಗೆ ಮಗನ ಯಾವಾಗಲೂ ನನ್ನ ಮಗ ರಾಜ್ಕುಮಾರ್ನಾಗಿದ್ದಾನೆ ಅಂತ ಹೇಳೋರು. ಎರಡನೇದು, ಹಿಂದಿನಲ್ಲಿ ಇಬ್ಬರು ಜನಪ್ರಿಯ ನಟರಿದ್ದರು, ಒಬ್ಬರು ರಾಜ್ ಕಪೂರ್, ಇನ್ನೊಬ್ಬರು ದಿಲೀಪ್ ಕುಮಾರ್. ಇಬ್ಬರಲ್ಲಿರುವಂಥ ಒಂದು ಏನು ಪ್ರತಿಭೆ ಇವರೊಬ್ಬನಲ್ಲೇ ಇದೆ ಅಂತ ಹೇಳಿ ಎಚ್ ಎನ್ ಸಿಂಹ ಹೆಸರಿಡ್ತಾರೆ. ಅದೇ ಟೈಮ್ ಬಂದವರು ಕಲ್ಯಾಣ್ ಕುಮಾರ್, ಅವ್ರ ಹೆಸರು ಚೊಕ್ಕಣ್ಣ ಸಂಪತ್ ಕುಮಾರ್. ಸಂಪತ್ ಕುಮಾರ್ ಅಣ್ಣ ಅಂತಾರೆ ಸಿ ವಿ ರಾಜು. ಅವಾಗ ಕಲ್ಯಾಣ್ ಕುಮಾರ್ ಹೇಳ್ತಾರೆ, ಬೇಡ ಸಂಪತ್ ಕುಮಾರ್ ಬೇಡ, ನನ್ನ ಹೆಸರು ಜೊತೆ ನನ್ನ ತಾಯಿ ಹೆಸರು ಸೇರಿಸ್ಕೋಬೇಕು ಅಂತ ಹೇಳಿ ಕಲ್ಯಾಣ್ ಕುಮಾರ್ ಮಾಡ್ಕೊಳ್ತಾರೆ. ಉದಯ್ ಕುಮಾರ್, ಅವ್ರ ಹೆಸರು ಸೂರ್ಯನಾರಾಯಣ ಶಾಸ್ತ್ರಿ, ಸೂರ್ಯನಾರಾಯಣ ಮೂರ್ತಿ ಅಂತ ಇದೆ. ಅವರು ಮೊದಲನೇ ಸಿನಿಮಾ ಭಾಗ್ಯೋದಯ. ಆ ಸಿನಿಮಾ ಪ್ರೊಡಕ್ಷನ್ ಹೆಸರು ಉದಯ ಪ್ರೊಡಕ್ಷನ್ಸ್. ಉದಯ ಪ್ರೊಡಕ್ಷನ್ಸ್ ಭಾಗ್ಯೋದಯ ಆದಮೇಲೆ ನಾಯಕನು ಉದಯ್ ಕುಮಾರ್ ಆಗ್ಬಿಡ್ತಾರೆ. ಮುಂದೆ ಬರೋರು ಶಂಕರ್. ಎಚ್ ಎನ್ ಸಿಂಹ ರಾಜ ಅನ್ನೋ ಹೆಸರು ಬಗ್ಗೆ ತುಂಬ ಅಭಿಮಾನ, ಅವ್ರು ರಾಜಾಶಂಕರ್ ಮಾಡ್ತಾರೆ, ಆಯಿತಾ. ಅದಾದಮೇಲೆ ನಿಮ್ಗೆ ಬರೋದು ನಮ್ಮ ರಾಜೇಶ್ ಮುನಿಚೌಡಪ್ಪ ಅಂತ ಹೆಸರು. ರಂಗಭೂಮಿ ಬಂದಾಗ ಸಹನಟನಾದಾಗ ವಿದ್ಯಾಸಾಗರ್ ಆಗ್ತಾರೆ. ರಾಜೇಶ್ ಯಾವಾಗಾದರೂ ನಮ್ಮೂರು ಶೂಟಿಂಗ್ ಟೈಮ್ನಲ್ಲಿ ಕೃಷ್ಣಕುಮಾರ್ ಹೀರೋಯಿನ್ ಬರ್ತಾರೆ. ಸಿ ವಿ ಶಿವ ಶಿವಶಂಕರ್ ಕೃಷ್ಣಕುಮಾರ್ ಇವನೇ ಮಾ ಹೀರೋ ಈ ಫಿಲಮ್ಗೆ, ಅವನ ಹೆಸರು ವಿದ್ಯಾಸಾಗರ್ ಅಂತಾರೆ. ಹೌದು, ನೀವು ಈ ಫಿಲ್ಮ್ ಹೀರೋ ರಮೇಶ್ ಅಂತ ಹೇಳಿದ ಜ್ಞಾಪಕ ಅಂತಾರೆ. ಆವಾಗ ಸ್ವಲ್ಪ ರೇಖುಣಮ್ಮ ರಾಜೇಶೋ ರಮೇಶ ರೆಡಿ ಆಗಮ್ಮ ಮಾಡೋಕ್ಕೆ ಅಂತಾರೆ. ಹಾಗಾಗಿ ಅವ್ರಿಗೆ ರಾಜೇಶ್ ಅಂತ ಬರುತ್ತೆ, ಆಯಿತಾ. ನಮ್ಮ ಶ್ರೀನಾಥ್ ಹೆಸರು ನಾರಾಯಣ ಸ್ವಾಮಿ ಅಂತ, ಇಲ್ಲಿ ಶ್ರೀನಾಥ್ ಆದರು. ಲೋಕೇಶ್ ಹೆಸರು ಲೋಕನಾಥ್ ನಾಯ್ಡು ಅಂತ.
ಹ್ಞೂ
Anand ನಾಗ್ Anand ನಾಗರಕಟ್ಟಿ ಅಂತ, Anand ನಾಗರಕಟ್ಟಿ ಒಂಥರ ಅಪೀಲಿಂಗ್ ಇಲ್ಲ ಅಂತ Anand ನಾಗ್ ಆದರು. ಶಂಕರ್ ನಾಗರಕಟ್ಟಿ ಶಂಕರ್ ನಾಗ್ ಆದರು. ವಜ್ರಮುನಿ ಸದಾನಂದ ಸಾಗರ್, ನಮ್ಮ ರಾಜಾನಂದ್ ಇದ್ರಲ್ಲ ಅವ್ರ ಹೆಸರು ವೆಂಕಟರಾಜು, ರಾಜಾನಂದ್ ರಾಜ. ಇವರು ಮೈಸೂರು ಶ್ರೀನಿವಾಸ್, ತೂಗುದೀಪ ಸಿನಿಮಾ ಮಾಡಿ ತೂಗುದೀಪ ಶ್ರೀನಿವಾಸ್ ಆಗ್ತಾರೆ. ನಮ್ಮ ಮಾನಪ್ಪ ಮಾನು ಆಗ್ತಾರೆ. ಆಮೇಲೆ ನಮ್ಮ ಮುಖ್ಯಮಂತ್ರಿ ಚಂದ್ರ ಹೆಸರು ಚಂದ್ರಶೇಖರ್, ಅವ್ರ ನಾಟಕದಲ್ಲಿ ಮುಖ್ಯಮಂತ್ರಿ ಪಾರ್ಟ್ ಫೇಮ್ ಆಗಿದ್ದು ಮುಖ್ಯಮಂತ್ರಿ ಚಂದ್ರು ಆಗ್ತಾರೆ.
ಹೌದು.
ಸಂಸಾರದಲ್ಲಿ ಸರಿಗಮ, ಅದರಲ್ಲಿ ಫೇಮ್ ಆಗಿ ವಿಜಯಕುಮಾರ್ ಸರಿಗಮ ವಿಜಯ ಆಗ್ತಾರೆ. ವಿಜಯಕುಮಾರ್ ದುನಿಯಾ ಫಿಲಮಿಂದ ಬಂದು ದುನಿಯಾ ವಿಜಯ್ ಆಗ್ತಾರೆ. ಪ್ರೇಮ್ ಕುಮಾರ್ ಪ್ರೇಮ್ ಆಗ್ತಾರೆ. ಸಂಪತ್ ಕುಮಾರ್ Vishnuvardhan ಆಗ್ತಾರೆ, ಅದು ಪುಟ್ಟಣ್ಣ ಇಟ್ಟಿದ್ದ ಹೆಸರು. ಅಮರ್ನಾಥ್ Ambarish ಆಗ್ತಾರೆ. ಆಮೇಲೆ ಅಶ್ವಥ್ ನಾರಾಯಣ್ ಹೆಸರು ಅಪೀಲಲ್ಲ, ಹೀರೋ ಆಗಿ ಬರ್ತಾರಲ್ಲ ಕೆ ಎಸ್ ಅಶ್ವಥ್, ಅಪೀಲಿಂಗ್ ಇಲ್ಲ ಅಂದ್ಬಿಟ್ಟು ಅದು ಕೆ ಎಸ್ ಅಶ್ವಥ್ ಮಾಡ್ತಾರೆ. ಅಶ್ವಥ್ ನಾರಾಯಣ್ ಶಾಸ್ತ್ರಿ ಅವರು ಸಾರೋಟ್ ಅಂತ ಒಂದು ಪಾರ್ಟ್ ಮಾಡ್ತಾಯಿರ್ತಾರೆ, ಫೇಮ್ ಆಗಿ ಸೋರಟ್ ಅಶ್ವಥ್ ಆಗ್ತಾರೆ, ಆಯಿತಾ. ನಮ್ಮ ಪುಟ್ಟಣ್ಣ ಕಣಗಾಲ ಹೆಸರು ಸೀತಾರಾಮ್ ಶರ್ಮಾ ಅಂತ, ಅವರು ಕಣಗಾಲ್ ಪುಟ್ಟಣ್ಣ ಆಗ್ತಾರೆ, ಆಯಿತಾ. ಆಮೇಲೆ ಹೀರೋಯಿನ್ಸ್ನಲ್ಲಿ ಪಂಡ್ರಿಬಾಯಿ ಹೆಸರು ಗೀತಾ, ಪಂಡ್ರಿಬಾಯಿ ಆಗ್ತಾರೆ. ಲೀಲಾ ಕಿರಣ್ ಲೀಲಾವತಿ ಆಗ್ತಾರೆ. ಕಮಲಾ ಕುಮಾರಿ ಜಯಂತಿ ಆಗ್ತಾರೆ. ಶರತ್ ಲತಾ ಕಲ್ಪನಾ ಆಗ್ತಾರೆ.
ಕಲ್ಪನಾ.
ಭಾರತೀ ದೇವಿ ಭಾರತಿ ಆಗ್ತಾರೆ. ಆರತಿ ಹೆಸರು ಭಾರತಿ, ಇಲ್ಲ ಆಗಲೇ ಒಬ್ಬಳು ಭಾರತಿ ಇದ್ದಾಳೆ ಅಂದ್ಬಿಟ್ಟು ಅವಳನ್ನ ಆರತಿ ಮಾಡ್ತಾರೆ. ಆ ಶ್ರುತಿ ಹೆಸರು ಗಿರಿಜಾ.
ಸರಿ. ಹ್ಞೂ
ಆಮೇಲೆ ಮಹಾರಾಷ್ಟ್ರ ಹೆಸರು ದುರ್ಗಾ ಪಾಂಡೆ. ಆಮೇಲೆ ನಮ್ಮ ರಕ್ಷಿತಾ ಹೆಸರು ಶ್ವೇತಾ.
ಹ್ಞೂ
ರಮ್ಯನ ಹೆಸರು ದಿವ್ಯಾ
ಸ್ಪಂದನ.
ಸ್ಪಂದನ ಇದು. ಆಮೇಲೆ ವಾಣಿಶ್ರೀ ಅಂತ ಇದ್ರಲ್ಲ ಅವರು ರತ್ನಾಕುಮಾರಿ.
ಹ್ಞೂ ಹ್ಞೂ
ಸಾವುಕಾರ ಜಾನಕಿ ಹೆಸರು ಶಂಕರ್ ಮಂಚಿ ಜಾನಕಿ.
ಹ್ಞೂ
ಶಂಕರ್ ಮಂಚಿ ಜಾನಕಿ ಅಷ್ಟು ಚೆನ್ನಾಗಿಲ್ಲಮ್ಮ, ಎಸ್ ಜಾನಕಿ ಇಡೋಣ ಅಂತ ಹೋದರೆ ಸಿಂಗರ್ ಒಬ್ಬರು ಎಸ್ ಜಾನಕಿ ಇರ್ತಾರೆ.
ಹೌದು.
ಜಾನಕಿ ಅಂತ ಇಟ್ಟರೆ ಎಮ್ ಜಿ ಆರ್ ಹೆಂಡತಿ ವಿ ಎನ್ ಜಾನಕಿ ಇರ್ತಾರೆ.
ಹ್ಞೂ
ಅದಕ್ಕೆ ಅವ್ರಿಗೆ ಸಾಹುಕಾರ ಫಿಲಮಲ್ಲಿ ಸಾಹುಕಾರ ಜಾನಕಿ ಅಂತ ಮಾಡ್ತಾರೆ.
ಹೌದು.
ಇದು ಸುಧಾರಣೆ ಹೆಸರು ಜಯಶ್ರೀ ಅಂತ ಇರುತ್ತೆ ಇದು.
ಸುಧಾರಾಣಿ. ಹೌದು.
ಆಮೇಲೆ ಇದು ನಮ್ಮ ಪಕ್ಕದ ಭಾಷೆಗೆ ಹೋದರೆ ಶಿವಾಜಿ ಗಣೇಶನ್, ಬಿ ಸಿ ಗಣೇಶನ್.
ಹಾಂ. ಹ್ಞೂ
ಅವ್ರು ಶಿವಾಜಿ ಪಾಠ ಮಾಡಿ ಮಾಡಿ ಫೇಮಸ್ ಆಗಿ ಶಿವಾಜಿ ಗಣೇಶನ್ ಆಗ್ತಾರೆ. ಜೆಮಿನಿ ಗಣೇಶನ್ ಹೆಸರು ರಾಮ್ ರಾಮಸ್ವಾಮಿ ಗಣೇಶನ್. ಅವ್ರು ಜೆಮಿನಿ Studio ಮೂಲಕ ಬಂದು ಜೆಮಿನಿ ಗಣೇಶನ್ ಆಗ್ತಾರೆ.
ಹ್ಞೂ
ನಿಮ್ಗೆ ಅಲ್ಲೊಬ್ಬರು ಶಿವಕುಮಾರ್ ಅಂತ ಗೊತ್ತಿರ್ಬೋದು, ದೊಡ್ಡ ಹೀರೋ, ಸೂರ್ಯ ಅವ್ರ ತಂದೆ, ಅವ್ರ ಹೆಸರು ಪಳನಿಸ್ವಾಮಿ.
ಗೊತ್ತು. ಹೌದು. ಹಾಂ, ಸೂರ್ಯ ಅವ್ರದ್ದು. ಹೌದು.
ಅವ್ರು ಆ್ಯಕ್ಚುಲಿ ಸೂರ್ಯಕುಮಾರ್ ಆಗ್ತಾರೆ. ಷಣ್ಮುಖ ಸುಂದರಮ್ ಅಂತ ಒಬ್ಬರಿದ್ದರು, ಅವ್ರು ಎ ವಿ ಎಮ್ Studio ಮೂಲಕ ಬಂದು ಎ ವಿ ಎಮ್ ರಾಜನ್ ಆಗ್ತಾರೆ.
ಹ್ಞೂ ಹ್ಞೂ
ಆಯಿತಾ. ತಾಯಿ ನಾಗೇಶ್ ಹೆಸರು ನಾಗೇಶ್ವರನ್. ಆ್ಯಕ್ಚುಲಿ ಅವ್ರ ತಂದೆ Karnataka ದವರು, ತಾಯಿ ತಮಿಳ್ನಾಡವರು.
ಹ್ಞೂ
ಅವ್ರು ಆ್ಯಕ್ಚುಲಿ ಕನ್ನಡದವರು, ಒಂದು ರೀತಿಯಲ್ಲಿ ಕನ್ನಡದವರು. ನಾಗೇಶ್ವರನ್ ತಾಯಿ ನಾಗೇಶ್ ಆಗ್ತಾರೆ.
ಹ್ಞೂ
ಆಯಿತಾ. ಆಮೇಲೆ ನಮ್ಮ ಕಮಲ್ ಹಾಸನ್ ಪಾರ್ಥಸಾರಥಿ ಶ್ರೀನಿವಾಸನ್ ಅಂತ, ರಜನಿಕಾಂತ್ ಶಿವಾಜಿರಾವ್ ಗಾಯಕ್ವಾಡ್. ಆಯಿತಾ. ಇನ್ನು ತೆಲುಗುಗೆ ಹೋದರೆ ಶಿವಶಂಕರ್ ವರಪ್ರಸಾದ್ ಚಿರಂಜೀವಿ ಆಗ್ತಾರೆ.
ಹೌದು.
ಆಮೇಲೆ ಚಲಪತಿರಾವ್ ಶೋ ಶೋಭನಾದ್ರಿ ಚಲಪತಿರಾವ್ ಶೋಭನ್ ಬಾಬು ಆಗ್ತಾರೆ. ಶಿವರಾಮಕೃಷ್ಣಮೂರ್ತಿ ಶಿವರಾಮಕೃಷ್ಣಮೂರ್ತಿ ಸೂಪರ್ ಸ್ಟಾರ್ ಕೃಷ್ಣ ಆಗ್ತಾರೆ. ಆಮೇಲೆ ಇವಳು ಲಲಿತಾ ಕುಮಾರಿ ಜಯಪ್ರದ ಆಗ್ತಾರೆ.
ಹ್ಞೂ
ವಿಜಯಲಕ್ಷ್ಮಿ ಅಂತ ಅವಳು ಮಾಧವಿ ಆಗ್ತಾರೆ. ಸುಜಾತ ಅನ್ನೋಳು ಜಯಸುಧಾ ಆಗ್ತಾಳೆ.
ಹ್ಞೂ
ಭಾನುಪ್ರಿಯ ಹೆಸರೇನು ಗೊತ್ತಾ?
ಏನು?
ಮಂಗಭಾನು.
ಓಕೆ.
ಮಂಗಭಾನು ಭಾನುಪ್ರಿಯ ಆಗ್ತಾರೆ. ಸರಿತಾ ಹೆಸರು ಆ್ಯಕ್ಚುಲಿ ಚಿನ್ನಮ್ಮ, ಸ್ಕೂಲ್ನಲ್ಲಿ ಅಭಿಲಾಷ, ಸಿನಿಮಾ ಬಂದಮೇಲೆ ಸರಿತಾ ಆಗ್ತಾರೆ.
ಹ್ಞೂ
ಭಾನುಪ್ರಿಯ ಹೆಸರು ಉದಯ ಚಂದ್ರಿಕಾ, ಇದು ರಾಧಾ, ಅಂಬಿಕಾ ತಂಗಿ ರಾಧಾ, ಅವಳ ಹೆಸರು ಉದಯ ಚಂದ್ರಿಕಾ ಇರುತ್ತೆ.
ಹ್ಞೂ ಹ್ಞೂ
ಆಯಿತಾ. ಇನ್ನು ನೀವು ಹಿಂದಿ ಚಿತ್ರರಂಗಕ್ಕೆ ಹೋದರೆ ಪೃಥ್ವಿರಾಜ್ ಕಪೂರ್ ಹೆಸರು ಪೃಥ್ವಿನಾಥ್ ಕಪೂರ್, Rajkumar ಹೆಸರು ಸೃಷ್ಟಿ ನಾಥ್ ರಾಜ್ ಕಪೂರ್ಗೆ ರಾಜ್ ಕಪೂರ್ ಆಗ್ತಾರೆ.
ಹ್ಞೂ ಹ್ಞೂ
ಶಂಶಿ ರಾಜ್ ಕಪೂರ್ ಶಮ್ಮಿ ಕಪೂರ್ ಆಗ್ತಾರೆ. ಬಲ್ಬೀರ್ ರಾಜ್ ಕಪೂರ್ ಶಶಿ ಕಪೂರ್ ಆಗ್ತಾರೆ.
ಹ್ಞೂ
ಬಾಲರಾಜ್ ದತ್ ಸುನೀಲ್ ದತ್ ಆಗ್ತಾರೆ. ಆಯಿತಾ. ಗೌರಂಗ ಚಕ್ರವರ್ತಿ ಮಿಥುನ್ ಚಕ್ರವರ್ತಿ ಆಗ್ತಾರೆ. ಆಮೇಲೆ ಅರುಣ್, ಆಯಿತಾ, ಇದು ಗೋವಿಂದ್ ಅರುಣ್ ಅಹುಜಾ ಗೋವಿಂದ ಆಗ್ತಾರೆ.
ಹ್ಞೂ ದಿಲೀಪ್ ಕುಮಾರ್.
ಮೊಹಮ್ಮದ್ ಯೂಸುಫ್ ಖಾನ್, ರಾಜೇಶ್ ಖನ್ನಾ ಜತಿನ್ ಖನ್ನಾ, ನಂದ ಅಂತ ಒಬ್ಳು ಹೀರೋಯಿನ್ ಇದ್ಲು, ನಂದಾ ಕರ್ನಾಟಕಿ.
ಹ್ಞೂ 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 ಹೌದು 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 ಹೌದು.
ಮೀನಾ ಕುಮಾರಿ ಅಂತ ಗೊತ್ತಿರ್ಬೋದು, ಮೆಹಜೀನ್ ಬಾನು ಅಂತ ಅವ್ರ ಹೆಸರು.
ಹ್ಞೂ
ಆಮೇಲೆ ಮಾಲಾ ಸಿನ್ಹಾ ಅಂತ ಇದ್ರು, ಅಲ್ಡಾ ಸಿನ್ಹಾ, ಅಲ್ಡಾ ಸಿನ್ಹಾ ಅಂತ ಅವ್ರ ಹೆಸರು.
ಓಕೆ.
ಆಮೇಲೆ ನಮ್ಮ ರೇಖಾ, ಭಾನುರೇಖಾ.
ಹ್ಞೂ ಭಾನುರೇಖಾ, ಹೌದು.
ಜೂಲಿ ಲಕ್ಷ್ಮಿ ಹೆಸರು ಯಾರು ಇಷ್ಟನೇ ಪಡೋಲ್ಲ, ವೆಂಕಟಲಕ್ಷ್ಮಿ.
ಓಹೋ.
ವೆಂಕಟಲಕ್ಷ್ಮಿ ಹೆಸರಿಟ್ಟರೆ ಶೈನ್ ಆಗಲ್ಲ ಅಂದ್ಬಿಟ್ಟು ಅದು ಲಕ್ಷ್ಮಿ ಅಂತ ಇಟ್ಟರು, ಅದು ಜೂಲಿ ಲಕ್ಷ್ಮಿ ಆಗುತ್ತೆ.
ಹೌದು
ನಮ್ಮ ಪ್ರೇಮ್ ನಜೀರ್ ಅಬ್ದುಲ್ ಖಾದಿರ್ ಅಂತ ಆಗುತ್ತೆ. ಹಂಸಲೇಖ ನಿಮಗೆ ಗಂಗರಾಜ್ ಅಲ್ವಾ.
ಹೌದು
ಆಮೇಲೆ ಉಪೇಂದ್ರಾಚಾರ್ಯ ಹೋಗಿ ಉಪೇಂದ್ರ ಕುಮಾರ್ ಆಗ್ತಾರೆ.
ಸರ್, ಹೀಗೆ ಮತ್ತೆ ಇಂಟ್ರೆಸ್ಟಿಂಗ್ ಆಗಿರೋಂಥ ಬೇರೆ ಯಾವುದು ಹೆಸರುಗಳಿದಾವ?
ನೋಡೋಣ ಸರ್, ನಾನು ಎಲ್ಲ ನೆನಪಿಂದ ಹೇಳಿದ್ದೀನಿ, ಯಾವುದಾದ್ರು ಬಿಟ್ಟಿದ್ರೆ ಹೇಳ್ತೀನಿ. ಈಗ ನಿಮಗೆ ಗಂಗಾಧರ ಹೆಸರು ಮಾಕೇರಿ ರಾಜೇಂದ್ರ ಕುಮಾರ್ ಅಂತ ಇತ್ತು.
ಆಗಲಿ. ಓಹೋ.
ಗಂಗಾಧರ ಹೆಸರನ್ನ ನಮ್ಮ ಜಿ ವಿ ಅಯ್ಯರವರು ಚೌಕದೀಪದಲ್ಲಿ ಇಂಟ್ರೊಡ್ಯೂಸ್ ಮಾಡಿದಾಗ ಈ ಜ್ಯೋತಿಷಿನ ಕೇಳಿ ನಾಮಬಲ ಕೇಳಿ ರಾಜೇಂದ್ರ ಕುಮಾರ್ ಅಂತ ಇಟ್ಟರು. ಫಿಲಮ್ ಫೇಲ್ಯೂರ್ ಆಯಿತು. ಆಗ ಪುಟ್ಟಣ್ಣ ಇವ್ರನ್ನ ಆಯ್ಕೆ ಮಾಡಿದಾಗ ಅವ್ರು ಹೇಳಿದ್ರು, ಇದೆಲ್ಲ ನಂಬಿಕೆ ಬೇಡ, ನೀನು ಹೊಸ ಒರಿಜಿನಲ್ ಹೆಸರು ಏನಿದೆ ಅದರಲ್ಲೇ ಬಾ ಅಂದ್ಬಿಟ್ಟು ಗಂಗಾಧರ್ ಅಂತ ಮಾಡಿದ್ರು. ಇದೊಂದು ಮುಖ್ಯವಾದ್ದು. ಆಮೇಲೆ ನಮ್ಮ ಶೃಂಗಾರ ನಾಗರಾಜ್ ಅಂತ ಇದ್ದರು, ರಾಮ್ಕುಮಾರ್ ತಂದೆ ಶೃಂಗಾರ ನಾಗರಾಜ್, ಅವ್ರ ಹೆಸರು ರಾಮ್ ಶೇಟ್ ನಾಗರಾಜ್ ಅಂತ ಸರ್.
ಹ್ಞೂ ಹೌದು, ಶೃಂಗಾರ ನಾಗರಾಜ್, ಹೌದು. ಹ್ಞೂ ಹ್ಞೂ
ಆಮೇಲೆ ನಮ್ಮ ಶಶಿಕುಮಾರ್ ಹೆಸರು ಶಶಿಕುಮಾರ್ ನಾಯಕ್ ಅಂತ, ನಾಯಕ್ನ ಬಿಟ್ಟಿದ್ದಾರೆ ಇಲ್ಲಿ. ಆಮೇಲೆ ದ್ವಾರಕೀಶ್ ಹೆಸರು ದ್ವಾರಕಾನಾಥ್ ಅಂತ, ಅದನ್ನು ಬಿಟ್ಟಿದ್ದೆ. ನಮ್ಮ ಶಕ್ತಿ ಪ್ರಸಾದ್, ನಮ್ಮ ಕೋಟೆ ಸ್ಕೂಲ್ನಲ್ಲಿ ದೈಹಿಕ ಶಿಕ್ಷಣ ಮಾಸ್ಟರ್ ಇದ್ದ, ಅವ್ರ ಹೆಸರು ರಾಮಸ್ವಾಮಿ ಅಂತ, ಅದನ್ನು ಬಿಟ್ಟಿದ್ದೆ. ಆಮೇಲೆ ಮುಸುರಿ ಕೃಷ್ಣಮೂರ್ತಿ ಹೆಸರು ಕೃಷ್ಣಮೂರ್ತಿ. ಆ ಕಾಲದಲ್ಲಿ ಒಬ್ಬರು ಪಂಡಿತರಿದ್ದರು ಮುಸುರಿ. ಇವರು ಪ್ರತಿಭೆ ನೋಡಿ ಮೈಸೂರು ಮಹಾರಾಜರು, ಆಗಿದ್ದ ಮಹಾರಾಜರು ಅವರಿಗೆ ಮುಸುರಿ ಕೃಷ್ಣಮೂರ್ತಿ ಅಂತ ಹೆಸರಿಡ್ತಾರೆ. ಆ ಹೆಸರಿನಲ್ಲಾಯಿತು. ನಮ್ಮ ಅರ್ಜುನ ಸರ್ಜಾ ಹೆಸರು ಶ್ರೀನಿವಾಸ ಸರ್ಜಾ ಅಂತ, ಅದನ್ನು ಅರ್ಜುನ್ ಸರ್ಜಾ ಮಾಡಿದ್ದಾರೆ. ಆಮೇಲೆ ನಮ್ಮ ಬುಲೆಟ್ ಪ್ರಕಾಶ್ ಅವರು ಬುಲೆಟ್ ಗಾಡೀಲಿ ಓಡಾಡ್ತಾಯಿದ್ರಂತೆ, ಅದಕ್ಕೆ ಅವ್ರ ಹೆಸರು ಬುಲೆಟ್ ಪ್ರಕಾಶ್ ಅಂತ ಮಾಡಿಕೊಂಡ್ರು. ಆಮೇಲೆ ಸಂಧ್ಯಾ ಅಂತ ಇದ್ದರು ಒಬ್ಬರು, ಅವ್ರ ಹೆಸರು ವೇದವಲ್ಲಿ ಸರ್, ವೇದವಲ್ಲಿ. ಆಮೇಲೆ ವಂದನಾ ಅಂತ ಇದ್ದರು,
ನೀವು ಹೇಳಿದ್ದು ಸಂಧ್ಯಾ ನಮ್ಮ ಜಯಲಲಿತಾ ಅವ್ರ ತಾಯಿ.
ಜಯಲಲಿತಾ ಅವ್ರ ತಾಯಿ, ಕಲ್ಯಾಣ್ ಕುಮಾರ್ಗೆ ಒಂಥರ ಆಶ್ರಯ ಕೊಟ್ಟವರು ಅವರು ವೇದವಲ್ಲಿ.
ಹೌದೌದು
ಆಮೇಲೆ ನಮ್ಮ ವಂದನಾ ಅಂತ ಇದ್ದರು, ನೀವು ಹಳೆಯ ಸಿನಿಮಾ ನೋಡಿರ್ಬೋದು, Rajkumar ನೂರನೇ ಸಿನಿಮಾದ ಹೀರೋಯಿನ್, ಅವ್ರ ಹೆಸರು ವಿಜಯಲಕ್ಷ್ಮಿ ಅಂತ. ವಂದನಾ ಹೆಸರು ವಿಜಯಲಕ್ಷ್ಮಿ. ಆಮೇಲೆ ರೂಪಾದೇವಿ ಹೆಸರು ರೂಪ, ಆಯಿತಾ. ಆಮೇಲೆ ಆಶಾರಾಣಿ, ನಮ್ಮ ಅರ್ಜುನ್ ಸರ್ಜನ್ ಹೆಂಡತಿ ಹೆಸರು ನಿವೇದಿತಾ. ರಾಜ್ ಪಾರ್ವತಮ್ಮ ಅವ್ರಿಗೆ ಆಶಾರಾಣಿ ಅಂತ ಇಟ್ಟಿರ್ತಾರೆ. ಅಂಜಲಿ ದೇವಿ ತೆಲುಗು ದೊಡ್ಡ ಹೀರೋಯಿನ್, ಅವರ ಹೆಸರು ಅಂಜನಮ್ಮ ಅಂತ.
ಹೌದು
ನಿಮ್ಮ ತಮಿಳಿನ ದೇವಿಕಾ ಅಂತ ಒಬ್ಬರಿದ್ದರು, ಅವರ ಹೆಸರು ಪ್ರಮೀಳಾದೇವಿ ಅಂತ. ಆಮೇಲೆ ಜಮುನಾ, ನಿಮ್ಮ ರೀಸೆಂಟಾಗಿ ಒಂದು ಎಪಿಸೋಡ್ ಮಾಡಿದ್ವಿ, ಅವರ ಹೆಸರು ಜಾನಾಬಾಯಿ ಅಂತ.
ಹೌದು,
ರಾಜೀವ್ ರಾಜಸುಲೋಚನ ಅಂತ ಒಬ್ಬ ಹೀರೋಯಿನ್, ಅವ್ರ ಹೆಸರು ರಾಜೀವಲೋಚನ. ನಮ್ಮ ಇವರು ಎಚ್ ಎನ್ ಸಿಂಹ ರಾಜೀವ ತೆಗೆದು ರಾಜ ರಾಜಸುಲೋಚನ ಮಾಡ್ತಾರೆ ಅದು. ಆಮೇಲೆ ಎಮ್ ಆರ್ ರಾಧಾ ಅಂತ ಇದ್ದರು, ಅವ್ರ ಹೆಸರು ರಾಧಾಕೃಷ್ಣನ್ ಅಂತ. ಜೈಶಂಕರ್ ಅಂತ ಒಬ್ಬರು ಇದ್ದರು, ಅವ್ರ ಹೆಸರು ಶಿವ, ಅವ್ರ ಹೆಸರು ಶಂಕರ್ ಸುಬ್ರಹ್ಮಣ್ಯ ಅಯ್ಯರ್ ಅಂತ. ತಮಿಳಲ್ಲಿ ರವಿಚಂದ್ರನ್ ಹೀರೋ ಇದ್ದರು, ನಿಮ್ಗೆ ಗೊತ್ತಿರ್ಬೋದು.
ಹೆಸರು ಕೇಳಿದ್ದೀನಿ.
ಬಟ್ ಅಷ್ಟು ನಾನು
ಇಲ್ಲ, ಅವ್ರ ಹೆಸರು ಎಮ್ ಎಸ್ ರಾಮನ್ ಅಂತ.
ಹ್ಞೂ
ಆಮೇಲೆ ನಮ್ಮ ನಾಗಯ್ಯ ಅಂತ ದೊಡ್ಡ ನಟ, ಅವ್ರ ಹೆಸರು ನಾಗಯ್ಯ ಶರ್ಮ.
ಹ್ಞೂ
ನರ್ಗೀಸ್ ಹೆಸರು ರಶೀ ಫಾತಿಮಾ ರಶೀದ್ ಅಂತ ನರ್ಗೀಸ್ ಹೆಸರು. ಎಷ್ಟು ಜನ ನೋಡಿ ಸರ್ ಹೀಗೆ ಅಲ್ವಾ, ತುಂಬ ಜನ.
ಹೌದು.
ಸಂಜೀವ್ ಕುಮಾರ್, ಹರಿಹರ ಜೇಠಾಲಾಲ್ ಜರಿವಾಲ ಅಂತ, ಅದು ಯಾರ ಹತ್ರ ಇಟ್ಕೊಳ್ಳೋಲ್ಲ ಅಂದ್ಬಿಟ್ಟು ಅವ್ರು ಸಂಜೀವ್ ಕುಮಾರ್ ಮಾಡ್ತಾರೆ. ಇಷ್ಟ ನಾನು ಅಷ್ಟು ಬಿಟ್ಟಿದ್ದೆ, ಅಷ್ಟು ಹೇಳಿದ್ದೀನಿ. ಇವಾಗ ನಿಮಗೇನು ಅನಿಸುತ್ತೆ, ಹೊಸ ಹೆಸರಿಟ್ಟಿದ್ದು ಚೆನ್ನಾಗ ಹಳೆ ಹೆಸರು ಇರಬೇಕಾಯ್ತು? ನೋಡಿ, ಉದಾಹರಣೆ ಹೇಳ್ತೀನಿ, Darshan ಗೆ ಹೆಸರು ಚೇಂಜ್ ಮಾಡೋಕ್ಕೆ ಹೇಳಿದ್ರು, Darshan ಮಾಡಲಿಲ್ಲ.
ಹ್ಞೂ ಹ್ಞೂ
ನಮ್ಮ ಅಪ್ಪ ಅಮ್ಮ ಇಟ್ಟರೆ ಹೆಸರು ಯಾವ ಕಾರಣಕ್ಕೂ ನಾವು ಬದಲಾಯಿಸಲ್ಲ, ಹೆಸರು ಹೆಸರು ಬಂದರೂ ಸರಿ ಹೆಸರು ಬರ್ದಿರ ಬೇಡ, ಅದೇ ಹೆಸರು ಬೇಕಂತ ಇಟ್ಕೊಂಡ್ರು Darshan.
ಹೌದು.
ಅದೇ ಇದ್ದಾರೆ ಕೆಲವರು ಇವಾಗ ಕೆಲವು
ಇಲ್ಲ, ಕೆಲವು ಸರಿ ಏನಾಗುತ್ತೆ, ಹೆಸರು ಕೂಡ ಮುಖ್ಯ ಆಗುತ್ತೆ. ಅದು ಹೀರೋ ಹೀರೋಯಿನ್ನು ಇಂಥ ಪಾತ್ರಗಳಿಗೆ ಹೆಸರು ಮುಖ್ಯ ಆಗುತ್ತೆ.
ಇಲ್ಲ ಇಲ್ದಿರ. ಓಕೆ,
ಕೆಲವು ಟೆಕ್ನಿಷಿಯನ್ಸ್ಗಳಿಗೆ ಏನು ಬೇಕಾಗಲ್ಲ, ಯಾಕೆಂದರೆ ಅವ್ರ ಸಾಧನೆನೇ ಅವ್ರ ಕೆಲಸದ ಮೇಲೆ ಡಿಪೆ.
ಹೌದು ಹೌದು ಹೌದು
ಯಾಕೆಂದರೆ ಈಗ ಪುಟ್ಟಣ್ಣ ಅನ್ನೋದು ತುಂಬ ಸಾಮಾನ್ಯವಾದ ಹೆಸರು.
ಹೌದು
ಅದು ಒಬ್ಬ ಸೆಲೆಬ್ರಿಟಿ ದಿಗ್ಗಜ ನಿರ್ದೇಶಕನ ಹೆಸರು ಪುಟ್ಟಣ್ಣ ಕಣಗಾಲ ಅಂತ ಇಟ್ಕೊಳ್ಳೋದು ನೀವು ಇಮ್ಯಾಜಿನ್ ಮಾಡ್ಕೊಳಕ್ಕೆ ಚಾನ್ಸ್ ಇಲ್ಲ.
ಹಾಂ ಹೌದು, ಆಗಲ್ಲ ಆಗಲ್ಲ ಆಗಲ್ಲ, ಹೌದು ಹಾಂ
ಇವಾಗ ಎಲ್ಲೋ ಒಬ್ಬ ಪುಟ್ಟಣ್ಣ ಯಾರೋ ಹುಡುಗ ಅಂತ ಅನ್ಕೋತಾರೆ ಅಲ್ವಾ? ಪುಟ್ಟಣ್ಣ ಅನ್ನೋ ಹೆಸರು ಇವತ್ತು ಅದೇ ಒಂದು ಟ್ರೆಂಡ್ ಸೆಟರ್ ಥರ ಇದೆ ಅಲ್ವಾ?
ಹೌದು ಹೌದು ಅಲ್ವಾ?
ಹಾಗೆ ಅದೇ ರೀತಿ ನೀವು ಫ್ಯಾಷನಬಲ್ ಹೆಸರು ಇಟ್ಕೊಳ್ತಿದ್ದಂಗೆ ಅವ್ರು ಫೇಮಸ್ ಆದರು ಅಂತೇನೂ ಏನಿಲ್ಲ.
ಇಲ್ಲ ಇಲ್ಲ,
ಈಗ ಒಂದು ಸರಿ ಇದೇ ಥರ ಒಂದು ನನ್ನ ಒಂದು ಸಣ್ಣ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ ನಿಮಗೆ. ಎಚ್ ಎಮ್ ರಾಮಚಂದ್ರ ಗೊತ್ತು,
ಗೊತ್ತು
ನಮ್ಮ ಜಯಮಾಲಾ ಅವರ ಹಸ್ಬೆಂಡು, ರಾಷ್ಟ್ರ ಪ್ರಶಸ್ತಿ ವಿಜೇತ ಛಾಯಾಗ್ರಾಹಕ.
ಗೊತ್ತು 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 ಗೊತ್ತು.
ಅವ್ರ ಮನೆಗೆ ಒಂದು ಸಿನಿಮಾದ ಮುಹೂರ್ತದ ಕಾರ್ಡ್ ಕೊಡೋಕ್ಕೆ ಹೋಗಿದ್ವಿ ನಾವು.
ಹ್ಞೂ
ಆ ಹೀರೋ ಬಂದು ಅವರ ಊರಿನ ಹುಡುಗ, ಅವರಿಗೆ ಪರಿಚಯಸ್ಥ ಹುಡುಗ.
ಹ್ಞೂ ಹ್ಞೂ
ಅವನ ಹೆಸರು ಬೇರೆ ಹೆಸರೇನೋ ಇತ್ತು.
ಹ್ಞೂ
ಅವನು ಸಿನಿಮಾಗೆ ಅಂತ ಒಂದು ಹೆಸರು ಚೇಂಜ್ ಮಾಡ್ಕೊಂಬಿಟ್ಟಿದ್ದ.
ಹ್ಞೂ ಹ್ಞೂ
ಸರಿ, ಕಾರ್ಡ್ ಕೊಟ್ಟ. ಕಾರ್ಡ್ ಕೊಡ್ತಿದ್ದಂಗೆ ರಾಮಚಂದ್ರ ಅವರು ನೋಡಿಬಿಟ್ಟು, ಯಾರಪ್ಪ ಈ ಸಿನಿಮಾದ ಹೀರೋ ಅಂತ ಕೇಳಿದ್ರು.
ಹ್ಞೂ
ನಾನೇ. ಏ ನಿನ್ನ ಹೆಸರು ಇದಲ್ವೇನೋ ಅಂತ ಅವ್ರು ಕೇಳಿದ್ರು.
ಹ್ಞೂ
ಇಲ್ಲ ಸರ್, ಸಿನಿಮಾಗೋಸ್ಕರ ನಾನು ಚೇಂಜ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತ ಕೇಳಿದ್ರು ಅವರು.
ಹ್ಞೂ
ಇಲ್ಲ, ಹಂಗೆ ಇಟ್ಕೊಂಡ್ರೆ ಅದು ಲಕ್ಕಿ ಇರಲ್ಲ ಹಾಗೆ ಹೀಗೆ ಅಂತ. ಯಾವಾಗಲೂ ಲಕ್ಕು ಹೆಸರು ಎಲ್ಲ ನೀನು ಮಾಡೋ ಕೆಲಸದಿಂದ ಬರುತ್ತೆ, ಹೆಸರು ಚೇಂಜ್ ಮಾಡ್ಕೊಂಡ್ರೆ ಬರೋಲ್ಲ.
ಹೌದು.
ಇವಾಗ ನಾನು ಇಟ್ಕೊಂಡ್ರೆ ಸುಮ್ಮನೆ ರಾಮಚಂದ್ರ ಅಂತ ಹೆಸರು ಇಟ್ಕೊಂಡಿದ್ದೀನಿ, ಇವಾಗ ನಾನು ಇನ್ನು ಎಲ್ಲ ಕಡೆ ಗೊತ್ತಾಗಲಿಲ್ವ ನಾನು?
ಹ್ಞೂ ಹ್ಞೂ
ಸೊ ಆ ರೀತಿ ಅಂದರೆ ಕೆಲವೆಲ್ಲ ಕೆಲಸಗಳಿಂದನೂ ಅವರು.
ಈಗ ಹೌದು. ಇಲ್ಲ ನೋಡಿ, Rajkumar ಹೆಸರು ಮುತ್ತುರಾಜ್ ಇದ್ದರೆ ಏನು ತೊಂದರೆ ಇರ್ತಾ ಇರಲಿಲ್ಲ.
ಹ್ಞೂ
Rajkumar ಒಂದೇ ಮಾತು ಹೇಳಿದ್ರು, ನಾನು ಸಹ ನನ್ನ ತಂದೆ ತಾಯಿ ಇಟ್ಟ ಹೆಸರು ದೇವ್ರ ಹೆಸರು ಮುತ್ತತ್ತಿರಾಯನ ವರಪ್ರಸಾದ್, ನಂಗೆ ಬದಲೇ ಮಾಡೋಕೆ ಇಷ್ಟ ಇಲ್ಲ ಅಂದರೆ ಎಚ್ ಎನ್ ಸ್ವಾಮಿ ಒಂದೇ ಮಾತು ಹೇಳಿದ್ರು, ನೋಡಪ್ಪ ಹೆಸರು ಇಟ್ಕೊಂಡ್ರೆ ಸಿನಿಮಾದಲ್ಲಿ ಮಾಡ್ತೀಯ, ಇಲ್ಲ ಅಂದರೆ ವಾಪಸ್ ಹೋಗ್ತೀಯ. ಇವ್ರು ಯೋಚನೆ ಮಾಡಿದ್ರು, ಹೆಸರು ಬದಲಾವಣೆ ಮಾಡಿ ಮಾಡಿದೆ, ಊರಿಗೆ ಹೋಗಿ ನೋಡಿದೆ, ಮಡ್ರಾಸ್ಗೆ ಹೋದ, ಹಾಗೆ ಬಂದ, ಬರಿಗೈಲಿ ಬಂದ ಅಂತ ಆಡ್ಕೊಳ್ಳೋ ಬದಲು ಹೆಸರು ಇಟ್ಕೊಳ್ಳೋಣ ಅಂತ ಇಟ್ಕೊಂಡ್ರು. ಅವರು ಮುತ್ತುರಾಜ್ ಎಲ್ಲ ಕಡೆ ಸಹಿ ಮಾಡಿ ಮುತ್ತುರಾಜ್ ಅಂತಾನೆ ಅಲ್ವಾ.
ಹ್ಞೂ ಹ್ಞೂ
ಆಮೇಲೆ ಅವ್ರಿಗೆ ಇಷ್ಟ ಆಗುತ್ತೆ Rajkumar, ಈ Rajkumar ಅಂತಲೇ ಹೇಳೋಕ್ಕೆ ಶುರು ಮಾಡೋರು ಅಲ್ವಾ.
ಹೌದು
ಇವಾಗ ಚೊಕ್ಕಣ್ಣ ಚೆನ್ನಾಗಿಲ್ಲ, ಸಂಪತ್ ಕುಮಾರ್ ಚೆನ್ನಾಗಿತ್ತು ನೋಡಿ.
ಹೌದು
ಅದೇ ಸಂಪತ್ ಕುಮಾರ್ Vishnuvardhan ಇದ್ದಿದ್ದು Vishnuvardhan ಆಯಿತು ಒಬ್ಬರ ಹೆಸರು ಆ್ಯಕ್ಚುಲಿ ಇನ್ನೊಂದು Rajkumar ಇನ್ನೊಂದು ಮಾತು ಹೇಳೋರು, ಒಂದು ಹೆಸ್ರ ಬಗ್ಗೆ ನಮಗೊಂದು ಸೆಂಟಿಮೆಂಟ್ ಇರುತ್ತೆ, ಅಟ್ಯಾಚ್ಮೆಂಟ್ ಇರುತ್ತಪ್ಪ, ಅದು ಹೋದರೆ ಏನೋ ಬೇಜಾರಾಗುತ್ತೆ.
ಹೌದು
ನಮ್ಮ ತಾ ಮನೇಲಿ ಮುತ್ತುರಾಜ ಮುತ್ತುರಾಜ ಅಂತ ಕರೆದು ಕರೆದ ಅಭ್ಯಾಸ. ಈ Rajkumar ಯಾವ Rajkumar ಇವನು ಯಾವನಪ್ಪ Rajkumar ತಿರುಗಿ ನೋಡೋರಂತೆ. ಅವ್ರ ಹೆಸರು ಮುತ್ತುರಾಜ್ ಅಲ್ವಾ ಸ್ಟಾರ್ಟಿಂಗ್ನಲ್ಲಿ Rajkumar ಅಂದಾಗ ಅವನು ಯಾವನಪ್ಪ ಹೊಸ Rajkumar ತಿರುಗಿ ನೋಡೋರಂತೆ.
ಆದರೆ ಅವರು ಹ್ಞೂ
ಅದೇ ನೀವು ತೆಲುಗಿನಲ್ಲಿ ನೋಡಿ ಅವ್ರ ಹೆಸರು ಉದ್ದುದ್ದ ಇರುತ್ತೆ, ಆ ಫ್ಯಾಮಿಲಿ ನೇಮ್ ಸೇರಿರುತ್ತೆ, ಅವರು ಫ್ಯಾಮಿಲಿ ನೇಮ್ ಇಟ್ಕೊಳ್ಳಲ್ಲ.
ಹೌದು
ಈಗ ಇವಾಗ ರಾ ಇದು ಗುಮ್ಮಡಿ ವೆಂಕಟೇಶ್ವರ ಇರುತ್ತೆ, ಗುಮ್ಮಡಿ ಅಂತ ಇಟ್ಕೊಳ್ತಾರೆ, ಆಯಿತಾ.
ಹೌದು.
ಮುಕ್ಕಾಮಲ ಕೃಷ್ಣಮೂರ್ತಿ ಮುಕ್ಕಾಮಲ ಅಂತ ಇಟ್ಕೊಳ್ತಾರೆ, ಮಿಕ್ಕಿಲ್ನೇನಿ ರಾಧಾಕೃಷ್ಣಮೂರ್ತಿ ಮಿಕ್ಕಿಲ್ನೇನಿ ಅಂತಲೇ ಇಟ್ಕೊಳ್ತಾರೆ. ಅದು ಫ್ಯಾಮಿಲಿ ನೇಮು ಹೆಸರು ಗೊತ್ತಾಗಲ್ಲ.
ಅಲ್ಲ, ನಾವು ಅಣ್ಣವ್ರ ಹೆಸರು ನೋಡೋದಕ್ಕೆ ಹೋದರೆ ನಿಮಗೆ ಮುತ್ತುರಾಜ್ ಅಂತ ಅವ್ರು ಎಷ್ಟು ವರ್ಷ ಇದ್ದರು, Rajkumar ಅಂತ ಅದಕ್ಕೆ ನಾಲ್ಕು ಅದು ಎರಡರಷ್ಟು ಜಾಸ್ತಿ ವರ್ಷಗಳು ಇದ್ದರು ಅವರು ಅಲ್ವಾ?
ಹಾಂ ಹಾಂ ಹೌದು, ಇದ್ದರು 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 ಹಾಂ
ಸೊ ಮುತ್ತುರಾಜ್ ಅನ್ನೋದು ಅಂದರೆ ಅವರು ಸಿನಿಮಾ ಇಂಡಸ್ಟ್ರಿಗೆ ಬಂದಾಗ ಅವ್ರಿಗೆ ಒಂದು ಇಪ್ಪತ್ತೈದು ವರ್ಷ ಇರ್ಬೋದು ಅಲ್ವಾ?
ಹೌದು. ನೋಡಿ, ಕೃಷ್ಣಕುಮಾರಿಗೆ ಕೃಷ್ಣ ಅಂತ ಹೆಸರಿಟ್ಟಿದ್ರಂತೆ.
ಹ್ಞೂ ಹ್ಞೂ
ಯಾಕಂದರೆ ಅವ್ರ ಅಜ್ಜಿ ದೇವರು ಬೇಡ್ಕೊಂಡಿದ್ರಂತೆ, ನನ್ನ ಮಗಳಿಗೆ ಗಂಡು ಮಗು ಆದರೆ ಹೆಸರು, ಯಾಕಂದರೆ ಅವ್ರು ಉಡುಪಿ ಕಡೆಯವರು, ಕನ್ನಡ ಕನ್ನಡದವರು.
ಹ್ಞೂ ಹ್ಞೂ
ಗಂಡು ಮಗು ಹುಟ್ಟಲಿಲ್ಲ, ಹೆಣ್ಮಗು ಹುಟ್ಟಿದ ತಕ್ಷಣ ಅವ್ರ ಅಜ್ಜಿ ಇರಲಿ ಕೃಷ್ಣನ ಹೆಸರು ಇಟ್ಟರೆ ಕೃಷ್ಣ ಅಂತ ಇಟ್ಟರಂತೆ. ಸ್ಕೂಲ್ನಲ್ಲಿ ಕೃಷ್ಣ ಅಂದ ತಕ್ಷಣ ಎಲ್ಲ ಹುಡುಗ ಅಂತ ನೋಡಿದ್ರೆ ಹುಡುಗಿ ಎದ್ದು ನಿಂತ್ಕೊಳ್ಳೋರು. ಹಾಗಾಗಿ ಈ ಫಿಲಮ್ ಲ್ಯಾಂಡ್ ಬಂದಾಗ ಕೃಷ್ಣಕುಮಾರಿ ಮಾಡೋದು ಅಲ್ಲ ಹೇಳಿದ್ದು ಅಲ್ವಾ.
ಹೌದು, ಚೆನ್ನಾಗಿದೆ ಸರ್. ನಮ್ಮ ವೀಕ್ಷಕರಿಗೆ ಎಷ್ಟೋ ಜನಕ್ಕೆ ಕೆಲವು ಕಾಮನ್ ಹೆಸರುಗಳು ಗೊತ್ತಿರ್ತವೆ.
ಎಷ್ಟು ಎಷ್ಟೊಂದು ಹೆಸರಿದೆ ನೋಡಿ ಸರ್ ನೀವೇ, ಇನ್ನೂ ಹುಡುಕರೆ ಸಿಗ್ಬೋದು.
ಹೌದೌದು, ಖಂಡಿತ ಕೆಲವು ಕಾಮನ್ ಹೆಸರುಗಳು ಗೊತ್ತಿರ್ತವೆ. ಈಗ ಅಣ್ಣವ್ರ ಹೆಸರು ಗೊತ್ತಿರುತ್ತೆ, ವಿಷ್ಣು ಅವ್ರ ಹೆಸರು ಗೊತ್ತಿರುತ್ತೆ, Ambarish ಅವ್ರ ಹೆಸರು ಗೊತ್ತಿರುತ್ತೆ.
ಹಾಂ ಹೌದು, ಹ್ಞೂ ಹೌದು, ಹ್ಞೂ.
ಈಗ ಕಾಮನ್ ಆಗಿರೋ ಹೆಸರುಗಳು ಗೊತ್ತಿರ್ತವೆ. ತೀರಾ ಕೆಲವು ಗೊತ್ತಿಲ್ಲದಿರೋ ವಿಚಾರಗಳು ಇವತ್ತು ನಿಮ್ಮಿಂದ ಒಂದಷ್ಟು ಗೊತ್ತಾದಂಗೆ ಆಯಿತು.
ಇದು ಏನೋ ಅಧ್ಯಯನ ಮಾಡಿದ್ದೆ, ಜನಕ್ಕೆ ಇಷ್ಟ ಆಗಬೇಕಂದ್ರೆ ಹೊಸ ಹೊಸ ಹೊಸದು ಕೊಡಬೇಕು ಅಂತ ಆಸೆ.
ಹ್ಞೂ ಇಷ್ಟ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆಗಲಿ ಸರ್.
ಎಷ್ಟು ಜನ ಖುಷಿ ಪಡ್ತಾರೆ ಗೊತ್ತಿಲ್ಲ ಸರ್.
ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ. ಹಲವರ ಬಾಳಿನಲ್ಲಿ ಹೆಚ್ಚಿನ ಯಶಸ್ಸು ಮತ್ತು ಸಂತಸದ ಗುರಿ. ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ, ಶೂನ್ಯ ಬಡ್ಡಿ ದರದಲ್ಲಿ ಇಎಂಐ.